ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲ ಚೆನ್ನಾಗಿದ್ದೀರಾ? ನೋಡಿ, ಇದು ನಾನು ಒಂದು 10 ದಿನದಿಂದ ತೆಗೆದಿಟ್ಟಿರೋಂತಹ ಒಂದು ಹಾಲಿನ ಕೆನೆ. ಹೋದ ಸತಿ ಮಾಡೋಕ್ಕೆ ಹೋದೆ, ಅದು ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಬರಲಿಲ್ಲ ಅವಾಗಿನ, ನಾನು ಬಿಗಿನೇರ್ ಅವಾಗ. ಇವಾಗ ನೋಡಿ, ಒಂದು 5 ನಿಮಿಷದಲ್ಲಿ ಯಾವ ಮಿಕ್ಸಿನೂ ಬೇಡ, ಏನೂ ಬೇಡ, ಜಸ್ಟ್ ಒಂದು ಬೌಲ್ಗೆ ಹಾಕ್ಕೊಂಡು ಬೆಣ್ಣೆ ಹೇಗೆ ತೆಗೆಯೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಏನೇನು ಬೇಕು ಅಂತಂದರೆ, ಒಂದು ಸ್ವಲ್ಪ ಐಸ್ ಕ್ಯೂಬ್ಸು, ಆಮೇಲೆ ಒಂದು ಸ್ವಲ್ಪ ಕೋಲ್ಡ್ ವಾಟರ್, ಇದನ್ನು ಫ್ರಿಜ್ಜಲ್ಲಿ ಇಟ್ಟಿರೋ ಅಂತಹ ನೀರು. ಈ ಮೂರಿದ್ರೆ ಸಾಕು. ಒಂದು ಪಾತ್ರೆಗೆ ಹಾಕ್ಕೊಂಡು, ಯಾವ ಮಿಕ್ಸಿಗೆ ಹಾಕೋದು, ನೀರು ಹಾಕ್ಕೊಂಡು, ಮನೆ ಪಾತ್ರೆ ಫಜೀತಿ ಏನೂ ಬೇಡ, ಕ್ಲೀನಾಗಿ ಹೇಗೆ ಬೆಣ್ಣೆ ತೆಗೆಯೋದು ಅಂತ ಹೇಳ್ಕೊಡ್ತೀನಿ. ಇದು ಹಾಲಿನ ಕೆನೆಗೆ ನಾನು ರಾತ್ರಿನೇ ಮೊಸರು ಹಾಕಿ ಇಟ್ಟಿದ್ದೆ. ಒಂದು 2-3 ಸ್ಪೂನ್ ಮೊಸರು ಹಾಕಿ ಹೆಪ್ಪಾಕಿಟ್ಟು ಆಚೆ ಫ್ರಿಜ್ಜಲ್ಲಿ ಏನು ಇಡಲಿಲ್ಲ, ಆಚೆ ಕಡೆಯೇ ಇಟ್ಟಿದ್ದೆ. ರಾತ್ರಿಯೇ ಮೊಸರು ಹಾಕ್ಬಿಟ್ಟು ಈ ಕೆನೆಗೆ ಆಚೆ ಕಡೆಯೇ ಇಟ್ಟಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಬೋಣ. ನೋಡಿ, ಇವಾಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇದು ರಾತ್ರಿನೇ ಮೊಸರು ಹಾಕಿಟ್ಕೊಂಡಿರೋದ್ರಿಂದ ಸ್ವಲ್ಪ ಹೆಪ್ಪು ಥರ ಆಗಿದೆ. ಇದು ಜಾಸ್ತಿ ದಿನ ಏನಿಲ್ಲ, ಒಂದು ವಾರ 10 ದಿನದ್ದು ಕ್ರೀಮ್ ಅಷ್ಟೇನೇನೆ. ನೋಡಿ, ಇವಾಗ ಇದಕ್ಕೆ ಒಂದು ಸ್ವಲ್ಪ ಕೋಲ್ಡ್ ವಾಟರ್ ಹಾಕಿ ಒಂದು 5 ನಿಮಿಷ ಹೀಗೆ ಮಾಡ್ಕೋತಾ ಬನ್ನಿ. ಈ ಥರ ಹಿಂಗೆ ತಿರುಗಿಸ್ತಾ ಬನ್ನಿ ಒಂದು 5 ನಿಮಿಷ. ನೋಡಿ, ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ಇವಾಗ ನಾವೇನು ಐಸ್ ಕ್ಯೂಬ್ ಇದೆ ಇದನ್ನು ಇದರೊಳಗಡೆ ಹಾಕ್ಬಿಟ್ಟು ಒಂದು 5 ನಿಮಿಷ ಮುಚ್ಚಿಟ್ಬಿಡಿ ಇದನ್ನು. ನೋಡಿ, ಐಸ್ ಕ್ಯೂಬ್ ಹಾಕಿದ್ದೀವಿ, ಒಂದು 5 ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ನೋಡಿ, ಈ ಥರ ಹಿಂಗೆ ತಿರುಗಿಸ್ತಾ ಇರಬೇಕು. ನೀವು ಮಿಕ್ಸಿಗೆ ಬೇಕಾದರೂ ಹಾಕ್ಕೋಬೋದು. ಮಿಕ್ಸಿ ಎಲ್ಲ ಸುಮ್ಮನೆ ಪಜೀತಿ ಪಂಚಾಯ್ತಿ ಅಂದರೆ ಒಂದು 5 ನಿಮಿಷ ಕಂಟಿನ್ಯೂಸ್ ಆಗಿ ಹಿಂಗೆ ತಿರುಗಿಸ್ಕೋತಾ ಬರಬೇಕು. ಐಸ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಒಂದು ಸ್ವಲ್ಪ ತಾದ್ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಒಂದು 5 ನಿಮಿಷ ಈ ಥರ ಜೋರಾಗಿ ಹಿಂಗೆ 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 ನೋಡಿ, ಹಿಂಗೆ ಹಿಂಗೆ ತಿರುಗಿಸ್ಕೊತಾ ಬಂದರೆ ನೋಡಿ ಬೆಣ್ಣೆ ಹೆಂಗೆ ಬಂದಿದೆ. ನೋಡಿ ಹೇಗೆ ಬಂದಿದೆ ಬೆಣ್ಣೆ. ಇದನ್ನು ಕಾಯಿಸ್ಕೋಬೇಕು. ಯಾವ ಸುಮ್ಮನೆ ಮಿಕ್ಸಿ ಗಿಕ್ಸಿ ಏನು ಬೇಡ. ಐಸ್ ಕ್ಯೂಬ್ ಹಾಕ್ಬಿಟ್ಟು ಸ್ವಲ್ಪ ಐಸ್ ವಾಟ್ರ್ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು ಅಂದರೆ 5 ನಿಮಿಷ ಚೆನ್ನಾಗಿ ಸ್ಪೂನಲ್ಲಿ ಕೆದಕ್ತಾ ಇರಬೇಕು. ನೋಡಿ, ಇನ್ನೂ ಒಳಗಡೆ ಕೂಡ ಬೆಣ್ಣೆ ಇದೆ. ನೋಡಿ, ಎಷ್ಟೊಂದು ಬೆಣ್ಣೆ ಬಂದಿದೆ. ಜಸ್ಟ್ ಒಂದು ವಾರ 10 ದಿನದ್ದೇನೋ ಅಷ್ಟೇನೇ ನಿಮಗೆ ತೋರಿಸ್ಲಿಕ್ಕಾಗಿ ನಾನು ಅಂದರೆ ರಾತ್ರಿನೇ ನೀವು ಹೆಪ್ಪಾಕೊಂಬಿಡ್ಬೇಕು ಈ ಕೆನೆಗೆ. ಫ್ರಿಜ್ಜಲ್ಲಿ ಇಡೋದು ಬೇಡ. ಬೆಳಗ್ಗೆ ನೀವು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಐಸ್ ಕ್ಯೂಬು ಮತ್ತು ಸ್ವಲ್ಪ ಐಸ್ ವಾಟ್ರ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಆಮೇಲೆ ಕಂಟಿನ್ಯೂಸಾಗಿ ಸ್ಟಿರ್ ಮಾಡಬೇಕು. ಚೆನ್ನಾಗಿ ಮಾಡಿದ್ರೆ ನೋಡಿ ಈ ಥರ ಬೆಣ್ಣೆ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.